ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಮಕ್ಕಳ ಡಾಕ್ಟರ್ ಸುನಿಲ್. ನಾನು ಈ ವಿಡಿಯೋದಲ್ಲಿ ಬೇಬೀಸ್ಗೆ ಡೇಂಜರ್ ಸೈನ್ಸ್ ಅಂದರೆ ಏನು ಅಂತ ಹೇಳ್ತೀನಿ. ಇದು ಎಲ್ಲ ಪೇರೆಂಟ್ಸ್ಗೂ ಗೊತ್ತಿರಬೇಕು. ಇದು ಮನೆಯಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು. ಈ ಥರ ಡೇಂಜರ್ ಸೈನ್ ಯಾವುದಾದ್ರೂ ನಿಮಗೆ ಕಾಣಿಸ್ಕೊಂಡಿದ್ದಲ್ಲಿ ನೀವು ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಏನು ಈ ಡೇಂಜರ್ ಸೈನ್ಸ್ ಅಂತಂದರೆ, ನಾನು ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ, ಖಂಡಿತ ಕೊನೆ ತನಕನೂ ನೋಡಿ, ಲೈಕ್ ಮಾಡಿ. ಶಾರ್ಟಾಗಿ ಹೇಳ್ಬೇಕಂದ್ರೆ, ಮಗು ಜೋರ್ ಜೋರಾಗಿ ಉಸಿರಾಡ್ತಾ ಇದೆ, ಪಕ್ಕೆ ಎಳೀತಾ ಇದೆ, ಮಗುಗೆ ಜಾಂಡೀಸ್ ಬಂದಾಗ ಕೈ ಪಾಮ್ಸ್ ಅಂಡ್ ಸೋಲ್ಸಲ್ಲಿ ಜಾಂಡೀಸ್ ಇದೆ, ಪ್ರೆಸ್ ಮಾಡಿದಾಗ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ, ಇಲ್ಲಾಂದರೆ ಮಗು ಕೈಯೆಲ್ಲ ಬ್ಲೂ ಕಲರ್ ಆಗಿದೆ, ಇಲ್ಲಾಂದರೆ ಮಗುಗೆ ಫಿಟ್ಸ್ ಬರ್ತಾ ಇದೆ, ಕೈ ಕಾಲೆಲ್ಲ ಶೇಕ್ ಮಾಡ್ತಾ ಇದೆ, ಮತ್ತು ಮಗು ತುಂಬ ಲೆಥಾರ್ಜಿಕ್ ಇದೆ, ಅಳ್ತಾನೇ ಇಲ್ಲ, ಮತ್ತು ತುಂಬ ಸುಸ್ತಾಗಿದೆ, ಎಬ್ಸಿದ್ರೂ ಎದ್ದೇಳ್ತಾ ಇಲ್ಲ, ಫೀಡಿಂಗು ಮಾಡ್ತಾ ಇಲ್ಲ ಅಂದರೆ ಇವೆಲ್ಲ ಡೇಂಜರ್ ಸೈನ್ಸ್. ಮತ್ತು ಮಗು ತುಂಬ ಕೋಲ್ಡಾಗಿದೆ, ಇಲ್ಲಾಂದರೆ ತುಂಬ ಬಿಸಿಯಾಗಿದೆ, ಕೈಟೆಲ್ಲ ಟಚ್ ಮಾಡಿದ್ರೆ ತುಂಬ ಕೋಲ್ಡ್ ಇರುತ್ತೆ, ಇಲ್ಲಾಂದರೆ ಕೈಯೆಲ್ಲ ಟಚ್ ಮಾಡಿದಾಗ ತುಂಬ ಬಿಸಿ ಅನಿಸ್ತಾ ಇದೆ ಅಂದರೆ ಇದು ಕೂಡ ಡೇಂಜರ್ ಸೈನ್. ಐದರ್ ಫೀವರ್ ಇರ್ಬೋದು, ಇಲ್ಲಾಂದರೆ ಹೈಪೋಥರ್ಮಿಯಾ ಇರ್ಬೋದು. ಇನ್ಫೆಕ್ಷನ್ ಆದಾಗ ಫೀವರ್ ಕೂಡ ಬರುತ್ತೆ, ಒಂದೊಂದು ಸತಿ ಕೋಲ್ಡ್ ಕೂಡ ಆಗುತ್ತೆ. ಇವೆಲ್ಲ ನೋಡ್ಕೊತಾ ಇರಬೇಕು. ಇದರಲ್ಲಿ ಏನಾದರೂ ನಿಮಗೆ ಕಾಣಿಸ್ಕೊಂಡಿದ್ದಲ್ಲಿ ನೀವು ಇಮಿಡಿಯೇಟ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.